ನಮಸ್ಕಾರ ವೀಕ್ಷಕರೇ, ಸ್ಟಾರ್ ಸೆವೆಂಟಿ ಫೋರ್ ನ್ಯೂಸ್ಗೆ ಸ್ವಾಗತ. ನಾನು ಎಂ ಎಂ ಮಂಗಳಗಟ್ಟಿ. ಶಾಲಾ ಕಾಲೇಜುಗಳು ಜ್ಞಾನದ ದೇಗುಲಗಳು. ಇಂಥ ದೇಗುಲಗಳಲ್ಲಿ ಹಾಡು ಹಗಲೇ ವಿದ್ಯಾರ್ಥಿನಿ ನೇಹಾ ಹಿರೇಮಠಳನ್ನು ಭೀಕರ ಹತ್ಯೆಯನ್ನು ಮಾಡಿರುವ ಘಟನೆ ನಿಜಕ್ಕೂ ವಿದ್ಯಾರ್ಥಿ ಸಮುದಾಯದಲ್ಲಿ ಭಯದ ವಾತಾವರಣ ಮೂಡಿಸುವಂತಾಗಿದೆ. ಕೆಎಲ್ಇ ತಾಂತ್ರಿಕ ವಿಶ್ವವಿದ್ಯಾಲಯದಲ್ಲಿ ಎಂ ಸಿ ಎ ವಿದ್ಯಾ ವಿದ್ಯಾಭ್ಯಾಸ ಮಾಡುತ್ತಿದ್ದ ವಿದ್ಯಾರ್ಥಿನಿ ನೇಹಾ ಹಿರೇಮಠ ಅವಳನ್ನು ಹಲ್ಲೆ ಮಾಡಿರುವುದನ್ನು ಖಂಡಿಸಿ ನಿನ್ನೆ dharwad ನಗರದಲ್ಲಿ ಅಖಿಲ ಭಾರತೀಯ ವಿದ್ಯಾರ್ಥಿ ಪರಿಷತ್ ವತಿಯಿಂದ ಪ್ರತಿಭಟನೆಯನ್ನು ಹಮ್ಮಿಕೊಂಡು ತಹಸೀಲ್ದಾರ್ ಅವರಿಗೆ ಮನವಿಯನ್ನು ಸಲ್ಲಿಸಲಾಯಿತು. ಮನವಿಯಲ್ಲಿ ಆರೋಪಿಯನ್ನು ಕಠಿಣ ಶಿಕ್ಷೆ ನೀಡಬೇಕೆಂದು ಒತ್ತಾಯಿಸಲಾಯಿತು.
ರಾಜ್ಯದ ಗೃಹ ಸಚಿವರು ನಿನ್ನೆ ಏನಂದ್ರು, ರಾಜ್ಯದ ಮುಖ್ಯಮಂತ್ರಿಗಳು ಏನಂದ್ರು, ಅದು ಅವ್ರ ಪರ್ಸನಲ್ ಅಂತೆ. ಏನ್ ಪರ್ಸನಲ್ ರೀ? ಪ್ರೀತಿ ಮಾಡಿದ್ರು, ಲವ್ ಮಾಡಿದ್ರು, ಅಫೇರ್ ಇತ್ತು ಅಂತ ನೇರವಾಗಿ ಹೇಳ್ತಿದ್ದಾರೆ. ಅರೇ ಅಫೇರ್ ಇತ್ತಂದ್ರೆ, ಲವ್ ಮಾಡೋದಿತ್ತಂದ್ರೆ ಅಲ್ಲಿ ಕೊಲೆ ಮಾಡಿ ಅಂತ ಹೇಳ್ತಾರ. ನಾನು ಎಲ್ಲರಲ್ಲಿ ವಿನಂತಿ ಮಾಡ್ಕೊತಿದ್ದೀನಿ, ತಮ್ಮಲ್ಲೆಲ್ಲ dharwadದಲ್ಲಿ ಇರ್ಬೋದು ಅಥವಾ ಬೇರೆ ಅವ್ರಿಗೂ ಕುಟುಂಬ ಇದೆ, ಮನೆ ಇದೆ, ಸಂಸಾರ ಇದೆ, ಅವ್ರಿಗೆ ಅರಿವಿದೆ. ಯಾವುದೇ ಒಂದು ಸರ್ಕಾರದ ಇನ್ಯಾರ್ದು ಅಧಿಕಾರಿಗಳ ಒಂದು ಅವರ ಮಾತನ್ನ ಮೀರಬಾರ್ದು ಅಂತೇಳಿ ಅವ್ರು ಸಹಜವಾಗಿ ನಾವು ಹೋರಾಟ ಮಾಡೋ ಸಂದರ್ಭಗಳಲ್ಲಿ ಸ್ವಲ್ಪ ಹೆದರ್ಸ್ತಾರೆ. ನಿಮ್ಮಲ್ಲಿ ಕ್ರಿಮಿನಲ್ ಕೇಸ್ ಹಾಕ್ತೀವಿ, ನಿಮ್ಮಲ್ಲಿ ಅದು ಮಾಡ್ತೀವಿ, ಇದು ಮಾಡಿ ಸಹಜವಾಗಿ ಹೆದರ್ಸ್ತಾರೆ. ಅದು ಸುಮ್ಮನೆ ಅದು ನಾಟಕೀಯವಾಗಿ ಆಗಿರುತ್ತೆ. ಅದು ಕೂಡ ಅವ್ರ ಹೃದಯಗಳು, ಅವರ ಹೃದಯ ಕೂಡ ಕ್ರೂರ ಹೃದಯ ಅಲ್ಲ. ಪೊಲೀಸರು ಇಲ್ಲಿ ಸೇರಿರುವಂತಹ ಪೊಲೀಸರ ಬಗ್ಗೆ ಹೇಳ್ತಿದ್ದೀನಿ, ನನ್ಗೆ ಚೆನ್ನಾಗಿ ಗೊತ್ತಿದೆ dharwadದಲ್ಲಿ ಇರುವಂತಹ ಪೊಲೀಸರ ಮನಸ್ಸು ಎಷ್ಟು ಎಷ್ಟು ಒಂದು ಸೌಮ್ಯವಾದಂತ ಹೃದಯ ಇದೆ ನನಗೂ ಗೊತ್ತಿದೆ ಚೆನ್ನಾಗಿ. ಅವರು ಅಲ್ಲಿ ಸಹಜವಾಗಿ ಡ್ಯೂಟಿ ಮಾಡೋದು ಅಂದಿರ್ಬೋದು, ಹಂಗ ಅವರು ಅವರು ನಿಜಕ್ಕೂ ಹಂಗ ಅನ್ನಕ್ ಸಾಧ್ಯನೇ ಇಲ್ಲ. ಒಂದೊಳ್ಳೆ ಯಾರಾದ್ರೂ ಅಂತ ಅಧಿಕಾರಿಗಳು ನಾವು ಕೇಸ್ ಮಾಡ್ತೀವಿ, ಯಾವ್ದು ಮಾಡ್ತೀವಿ ಅಂದ್ರೆ ಮಾಡೋದಾದ್ರೆ ಮಾಡ್ಕೊಳ್ಳಿ. ವಿದ್ಯಾರ್ಥಿ ಪರಿಷತ್ ಮುಂದೆ ಅದನ್ನ ಹೇಗ್ ತಗೋಬೇಕು ಅನ್ನೋದು ಚೆನ್ನಾಗಿ ಗೊತ್ತಿದೆ. ಅದಕ್ಕೆ ಎಲ್ಲ ವಿದ್ಯಾರ್ಥಿ ಕೊನೆಯ ಬಾರಿಗೆ ನಾನು ಕಳಕಳಿಯಿಂದ ವಿನಂತಿ ಮಾಡ್ಕೋತೀನಿ, ನಿಮ್ಮ ಕಾಲೇಜ್ ಕ್ಯಾಂಪಸ್ಗಳಲ್ಲಿ ಇಂಥ ಘಟನೆಗಳಾಗ್ತಿದ್ರೆ, ನಿಮ್ಮ ಗಮನಕ್ಕೆ ಬಂದಿದ್ರೆ ನೇರವಾಗಿ ಪೊಲೀಸ್ ಸ್ಟೇಷನ್ ಹೋಗಿ ಘಟನೆಯ ಬಗ್ಗೆ ವಿವರಿಸಿ ಹೇಳಿ. ಅವರು ನಿಮ್ಮ ಮಾತಿಗೆ ಸಹಕಾರ ಮಾಡಲಿ ಸ್ಪಂದಿಸದೇ ಇದ್ದಾಗ ಅಖಿಲ ಭಾರತೀಯ ವಿದ್ಯಾರ್ಥಿ ಪರಿಷತ್ ಪ್ರತಿ ಕ್ಯಾಂಪಸ್ನಲ್ಲಿ ಕೂಡ ಘಟಕ ಇದೆ. ವಿದ್ಯಾರ್ಥಿ ಪರಿಷತ್ ಬಳಿ ಈ ವಿಷಯದ ಬಗ್ಗೆ ಹೇಳಿ ಅದ್ ಮುಂದೆ ಏನ್ ಮಾಡೋದು ವಿದ್ಯಾರ್ಥಿ ಪರಿಷತ್ ತುಂಬಾ ಚೆನ್ನಾಗಿ ಗೊತ್ತಿದೆ, ಅದನ್ನ ಮಾಡೇ ಮಾಡ್ತೀವಿ. ಧನ್ಯವಾದಗಳು.
ಕಿ ಬೋಲೋ ಭಾರತ್ ಮಾತಾ ಕಿ. ನೇಹಾಳ ಹತ್ಯೆ ಏನೇ ಇದೆ ಇದೆ ಇದು ಬಹಳ ಕ್ರೂರ ಕೃತ್ಯ. ಇಡೀ ರಾಜ್ಯದಲ್ಲೇ ಕಾನೂನು ಸುವ್ಯವಸ್ಥೆ ಇವತ್ತು ಹದಗೆಟ್ಟು ಹೋಗಿದೆ. ರಾಜ್ಯದ ಗೃಹ ಮಂತ್ರಿಗಳಾಗಿರಲಿ, ರಾಜ್ಯದ ಮುಖ್ಯಮಂತ್ರಿಗಳ ಒಂದು ಹೇಳಿಕೆ ನೋಡಿದ್ರೆ ರಾಜ್ಯದ ಮೇಲೆ ಯಾವುದೇ ಒಂದು ಕಾಳಜಿ ಇಲ್ಲ ಇವರಿಗೆ. ಯಾವುದೇ ವಿದ್ಯಾರ್ಥಿಗಳ ಮೇಲೆ, ವಿದ್ಯಾರ್ಥಿನಿಯರ ಮೇಲೆ ಒಂದು ಕಾಳಜಿ ಅನ್ನೋದೇ ಇಲ್ಲ. ಇಂಥ ದುರ್ಘಟನೆ ಆಗಿ ಅವರ ಸ್ವತಃ ಅವರ ಪಕ್ಷದ ಕಾರ್ಪೊರೇಟರ್ ಮಗಳಾಕಿ ಇಂಥ ಕೃತ್ಯವನ್ನ ನೋಡಿ ಸಹ ನಮಗ್ ಸಂಬಂಧ ಇಲ್ಲ ಅನ್ನೋ ರೀತಿಯಲ್ಲೇ ವರ್ತನೆಗಳನ್ನ ಇವತ್ತು ರಾಜ್ಯದ ಗೃಹ ಸಚಿವರು, ರಾಜ್ಯದ ಮುಖ್ಯಮಂತ್ರಿ ಮಾಡ್ತಾ ಇರುವಂತ ಕೃತ್ಯ ಅದು ಹೇಯ ಕೃತ್ಯ. ಸಾಮಾನ್ಯವಾಗಿ ಇಡೀ ಒಂದು ವರ್ಷ ಪೂರ್ತಿ ಇವತ್ತು ರಾಜ್ಯದಲ್ಲಿ ಕಾನೂನು ಸುವ್ಯವಸ್ಥೆ ಇಲ್ಲ. ನಿನ್ನೆ ಒಂದೇ ದಿನದಲ್ಲಿ ಏಳೆಂಟು ಈ ರೀತಿಯ ಘಟನೆಗಳಾಗಿರುವಂತದ್ದು, ಬೇರೆ ಬೇರೆ ಕೊಲೆಗಳಾಗಿರುವಂತದ್ದು. ರಾಜ್ಯದ ಏನು ಚುಕ್ಕಾಣಿ ಹಿಡಿದಾರೆ ಅವ್ರು ಕಣ್ಣು ಮುಚ್ಚಿ ಕೂತಿದ್ದಾರೆ. ಬರುವಂತ ದಿನಗಳಲ್ಲಿ ಫಾಸ್ಟ್ಟ್ಯಾಕ್ ಕೋರ್ಟ್ ಮೂಲಕ ಇವತ್ತು ಏನು ಕೃತ್ಯ ಆಗಿದೆ, ಆ ಕೃತ್ಯನ ಬಗೆಹರಿಸಬೇಕು. ಕೇಸನ್ನ ಡಿಲೇ ಮಾಡ್ಕೋತ ಹೋಗ್ತಾನೆ ಇವತ್ತು ಕೇಸನ್ನ ಮುಚ್ಚಾಕುವಂತ ಪರಿಸ್ಥಿತಿ ಇವತ್ತು ರಾಜ್ಯದಲ್ಲಿ ಹಲವಾರು ಕೇಸ್ಗಳಾಗಿದ್ದಾವೆ. ಆದರೆ ಇವತ್ತಿನ ಈ ಕೃತ್ಯ ಇದೆಯಲ್ಲ, ಇದನ್ನ ಬಿಡೋಂಗಿಲ್ಲ ನಾವು. ಮುಂದಿನ ದಿನಗಳಲ್ಲಿ ಆಸ್ ಎ ನಾವು ಅಡ್ವೊಕೇಟ್ ಆಗಿ, ಅಡ್ವೊಕೇಟ್ ಸಮುದಾಯದಂತ್ರ ಇದನ್ನ ಖಂಡಿಸಿ ಬರುವಂತ ದಿನಗಳಲ್ಲಿ ಈ ಕೇಸಿನ ಒಂದು ತಾತ್ವಿಕ ಹಂತಕ್ಕೆ ತರ್ತೇವೆ ಅಂತ ಹೇಳ್ತಾ ನಿಮ್ಗೆಲ್ಲ ಭಾಷೆ ಕೊಡ್ತಾ ಇದ್ದೇನೆ ಮಿತ್ರರೇ. ಬರುವಂತ ದಿನಗಳಲ್ಲಿ ಈ ರೀತಿ ಕೃತ್ಯಗಳು ಆಗ್ತಾ ಇದ್ರೆ ಈ ರಾಜ್ಯದ ಸರ್ಕಾರವನ್ನ ಕಿತ್ತೊಗಿಬೇಕು, ರಾಜ್ಯದ ಸರ್ಕಾರಕ್ಕೆ ನೈತಿಕತೆ ಇಲ್ಲ ಅನ್ನುವಂತ ಒಂದು ಮಾತನ್ನ ಹೇಳ್ತೇನೆ.
ಮಾನ್ಯ ತಹಶೀಲ್ದಾರರಿಗೆ ಮಾಡುವಂತ ಮನವಿ. ಮಾನ್ಯರೇ, ಹುಬ್ಬಳ್ಳಿಯ ಬಿವಿಬಿ ಕಾಲೇಜಿನ ಎಂಸಿಎ ವಿದ್ಯಾರ್ಥಿನಿ ಸಹೋದರಿ ನೇಹಾ ಹಿರೇಮಠ್ ಲವ್ ಜಿಹಾದಿಯ ಕಾರಣಕ್ಕಾಗಿ ಫಯಾಜ್ ಎಂಬತ್ತ ಮಾಡಿರುವ ಭೀಕರ ಹಂದೆ ಹತ್ಯೆಯನ್ನು ಖಂಡಿಸಿ ಈ ಒಂದು ರಾಜ್ಯಾದ್ಯಂತ ಎಬಿವಿಪಿ ಪ್ರತಿಭಟನೆ ಕರೆ ಕೊಟ್ಟಿದ್ದೆ. ಆತನನ್ನ ಗಲ್ಲಿಗೇರಿಸುವಂತೆ ಅಖಿಲ ಭಾರತೀಯ ವಿದ್ಯಾರ್ಥಿ ಪರಿಷತ್ ಮನವಿಯನ್ನ ಮಾಡ್ತಾ ಇದೆ. ಶಾಲಾ ಕಾಲೇಜುಗಳು ಜ್ಞಾನದ ದೇಗುಲಗಳು. ಇಂತಹ ದೇಗುಲದಲ್ಲಿ ಹಾಡು ಹಗಲೇ ವಿದ್ಯಾರ್ಥಿನಿ ನೇಹಾ ಹಿರೇಮಠಳನ್ನು ಭೀಕರ ಹತ್ಯೆಯನ್ನು ಮಾಡಿರುವ ಘಟನೆ ನಿಜಕ್ಕೂ ವಿದ್ಯಾರ್ಥಿ ಸಮುದಾಯದಲ್ಲಿ ಭಯದ ವಾತಾವರಣವನ್ನು ಮೂಡಿಸಿದಂತಾಗಿದೆ. ಕೆಎಲ್ಇ ತಾಂತ್ರಿಕ ವಿಶ್ವವಿದ್ಯಾಲಯದಲ್ಲಿ ಎಂಸಿಎ ವಿದ್ಯಾಭ್ಯಾಸ ಮಾಡುತ್ತಿದ್ದ ವಿದ್ಯಾರ್ಥಿನಿ ನೇಹಾ ಹಿರೇಮಠಗಳನ್ನು ಜಿಹಾದಿ ಕ್ರೂರ ಮನಸ್ಥಿತಿಯ ಫಯಾಜ್ ಎಂಬಾತ ಲವ್ ಜಿಹಾದಿಗಾಗಿ ಅವಳನ್ನು ಪ್ರೀತಿಸುವಂತೆ ಒತ್ತಾಯಿಸುತ್ತಿದ್ದ. ಈ ಪ್ರೀತಿಯನ್ನು ವಿದ್ಯಾರ್ಥಿನಿ ನಿರಾಕರಿಸಿದ್ದಕ್ಕಾಗಿ ಆಕೆಯ ಕಾಲೇಜಿಗೆ ಅಕ್ರಮವಾಗಿ ಪ್ರವೇಶಿಸಿ ಚಾಕುವಿನಿಂದ ಒಂಬತ್ತು ಬಾರಿ ಇರಿದು ಬರ್ಬರವಾಗಿ ಹತ್ಯೆ ಮಾಡಿದ ಮಾಡಿದ್ದಾನೆ. ಕಾಲೇಜಿನ ಒಳಗೆ ಬಂದು ವಿದ್ಯಾರ್ಥಿನಿಯನ್ನು ಹತ್ಯೆ ಮಾಡಲು ಸಾಧ್ಯವಾಗಿರಬೇಕಾದರೆ ಕೊಲೆಗಾರನಿಗೆ ಕಾನೂನು ಯಾವುದೇ ಭಯವಿಲ್ಲದೆ ರಾಜಾರೋಷವಾಗಿ ಕೃತ್ಯ ಮಾಡುವ ಸ್ಥಿತಿ ನಿರ್ಮಾಣವಾಗಿದೆ ಎಂದರೆ ನಮ್ಮ ರಾಜ್ಯದಲ್ಲಿ ಕಾನೂನು ಸುವ್ಯವಸ್ಥೆ ಎಷ್ಟು ಕುಸಿದು ಹೋಗಿದೆ ಎನ್ನುವುದು ಸ್ಪಷ್ಟವಾಗಿ ತಿಳಿಯುವಂತಾಗಿದೆ. ಈ ಘಟನೆಯಿಂದ ರಾಜ್ಯದ ವಿದ್ಯಾರ್ಥಿ ಸಮುದಾಯ ಭಯಭೀತಗೊಂಡಿದೆ. ಪೊಲೀಸರು ಕೂಡಲೇ ಸೂಕ್ತ ತನಿಖೆಯನ್ನು ಕೈಗೊಂಡು ಅಪರಾಧಿಗೆ ಉಗ್ರ ಶಿಕ್ಷೆ ಆಗುವ ಹಾಗೆ ಮಾಡಿ ವಿದ್ಯಾರ್ಥಿನಿಯ ಕುಟುಂಬಕ್ಕೆ ನ್ಯಾಯವನ್ನು ಒದಗಿಸಬೇಕಾಗಿದೆ. ಜೊತೆಗೆ ರಾಜ್ಯಾದ್ಯಂತ ಪೊಲೀಸರು ಶಾಲಾ ಕಾಲೇಜುಗಳ ಬಳಿ ಮಫ್ತಿಯಲ್ಲಿ ಕಾರ್ಯನಿರ್ವಹಿಸಿ ಸಂಭಾವ್ಯ ಘಟನೆಗಳನ್ನು ತಡೆಯಲು ಪ್ರಯತ್ನಿಸಬೇಕಾಗಿದೆ. ರಾಜ್ಯ ಸರ್ಕಾರ ದಿನದಿಂದ ದಿನಕ್ಕೆ ಹದಗೆಡುತ್ತಿರುವ ಕಾನೂನು ಸುವ್ಯವಸ್ಥೆ ಬಗ್ಗೆ ಗಂಭೀರವಾಗಿ ಚಿಂತನೆ ನಡೆಸಿ ಕಾರ್ಯಪ್ರವೃತ್ತರಾಗಬೇಕು. ಸರ್ಕಾರಗಳು ಇಂತಹ ಆರೋಪಿಗಳಿಗೆ ಕಠಿಣ ಶಿಕ್ಷೆ ನೀಡಬೇಕು. ಕಾನೂನಿ ಕಾನೂನಿನ ಭಯ ಇಲ್ಲದಾಗ ಮಾತ್ರ ಇಂತಹ ಘಟನೆಗಳು ನಡೆಯಲು ಸಾಧ್ಯವಾಗಿದೆ. ಕಾಲೇಜು ಕ್ಯಾಂಪಸ್ಗಳು ಸುರಕ್ಷತೆಯ ಕೇಂದ್ರಗಳಾಗಬೇಕು. ಈ ನಿಟ್ಟಿನಲ್ಲಿ ಪೊಲೀಸ್ ಇಲಾಖೆ ಗಮನ ಹರಿಸಬೇಕು ಹಾಗೂ ಉನ್ನತ ಮಟ್ಟದ ತನಿಖೆ ಮಾಡಬೇಕು. ಅಗತ್ಯ ಎಂದು ಕಂಡರೆ ಪ್ರಕರಣದ ತನಿಖೆಯನ್ನು ಸಿಬಿಐಗೆ ಹಸ್ತಾಂತರ ಮಾಡಬೇಕೆಂದು ಈ ಮೂಲಕ ಎಬಿವಿಪಿ ಆಗ್ರಹಿಸುತ್ತೆ.
ಮೊನ್ನೆ ಬಿ ಬಿ ಕಾಲೇಜಿನ ಕೇಲಿ ತಾಂತ್ರಿಕ ಮಹಾವಿದ್ಯಾಲಯದ ಬಿ ಬಿ ಇಂಜಿನಿಯರಿಂಗ್ ಕಾಲೇಜಿನಲ್ಲಿ ನಡೆದಂಥ ಕುಮಾರಿ ನೇಹಾಳ ಏನು ಕೊಲೆಯನ್ನು ಖಂಡಿಸಿ ಆ ಹೇಡಿ ಏನು ಫಯಾಜ್ನನ್ನ ಗಲ್ಲಿಗೇರಿಸಬೇಕಂತೇಳಿ ಇವತ್ತು ಅಖಿಲ ಭಾರತೀಯ ವಿದ್ಯಾರ್ಥಿ ಪರಿಷತ್ ರಾಜ್ಯಾದ್ಯಂತ ಪ್ರತಿಭಟನೆಯನ್ನು ಮಾಡ್ತಾ ಇದೆ. ಆದರೆ ಈ ಒಂದು ಹಾಡು ಹಗಲೇ ರಾಜ್ಯ ಸರ್ಕಾರ ಇವತ್ತು ಕಾನೂನು ಸುವ್ಯವಸ್ಥೆ ಯಾವ ರೀತಿ ಹದಗೆಟ್ಟಿದೆ ಅನ್ನೋದು ನಮಗೆಲ್ಲ ನಾವು ನೋಡ್ತಾ ಇದ್ದೀವಿ. ಹಾಡು ಹಗಲೇ ಒಬ್ಬ ವ್ಯಕ್ತಿ ಕಾಲೇಜಿಗೆ ಅಕ್ರಮವಾಗಿ ಪ್ರವೇಶ ಮಾಡಿ ಒಬ್ಬ ವಿದ್ಯಾರ್ಥಿನಿ ಸಹೋದರಿಯನ್ನ ಕೊಲ್ತಾನೆ ಅಂದ್ರೆ ಆ ಒಂದು ಕಾನೂನಿನ ಭಯ ಇಲ್ಲ ಅಂದ್ರೆ ಇವತ್ತು ಇಂಥ ಘಟನೆ ನಡೀಲಿಕ್ಕೆ ಸಾಧ್ಯ ಅಲ್ವಾ? ಅದೇ ರೀತಿ ಇವತ್ತು ಇಷ್ಟು ಘಟನೆ ನಡೆದು ಎರಡು ಮೂರು ದಿನ ಆಯ್ತು. ಮಾನ್ಯ ಸರ್ಕಾರದ ಗೃಹ ಮಂತ್ರಿಗಳಾಗಿರ್ಬೋದು, ಮಾನ್ಯ ಮುಖ್ಯಮಂತ್ರಿಗಳು ಇವತ್ತು ಏನು ಬೇಜವಾಬ್ದಾರಿತ ಬೇಜವಾಬ್ದಾರಿತನದ ಒಂದು ಹೇಳಿಕೆಯನ್ನು ಕೊಡ್ತಾರಂದ್ರೆ, ಅರೆ ಇದು ಆಕಸ್ಮಿಕ, ಇದು ಲವ್ ಜಿಹಾದ್, ಲವ್ ಮಾಡಿದ್ರು, ಅಫೇರ್ ಇತ್ತು, ಪ್ರೀತಿ ಮಾಡ್ತಾ ಇದ್ರು. ಅರೆ ಪ್ರೀತಿ ಮಾಡ್ತಾ ಇದ್ರು ಅಂದ್ರೆ ಆದ್ರೆ ಕೊಲೆನೇ ಅದಕ್ಕೆ ಒಂದು ಇದನ್ನ, ಆದ್ರೆ ಕೊಲೆ ಮಾಡ್ಬೋದಾ? ಆ ಆ ವ್ಯಕ್ತಿ ವಿರುದ್ಧ ಒಂದು ಕಾನೂನು ಕ್ರಮವನ್ನ ಜರುಗಿಸೋದನ್ನು ಬಿಟ್ಟು ಇವತ್ತು ಬೇಜವಾಬ್ದಾರಿ ಹೇಳಿಕೆಯನ್ನ ಕೊಡ್ತಾ ಇದ್ದಾರೆ. ಇವತ್ತು ಬೇಜವಾಬ್ದಾರಿತ ಹೇಳಿಕೆಯನ್ನು ಕೊಡೋದನ್ನು ಬಿಟ್ಟು ಸೂಕ್ತ ತನಿಖೆ ಮಾಡಬೇಕು. ಮಾನ್ಯ ಮುಖ್ಯಮಂತ್ರಿಗಳು, ಮಾನ್ಯ ಗೃಹ ಸಚಿವರು ಕಾನೂನು ಸುವ್ಯವಸ್ಥೆಯನ್ನ ಸರಿಯಾದ ರೀತಿಯಲ್ಲಿ ಕಾಪಾಡಬೇಕಂತೇಳಿ ಇವತ್ತು ಅಖಿಲ ಭಾರತೀಯ ವಿದ್ಯಾರ್ಥಿ ಪರಿಷತ್ತು ಆಗ್ರಹಿಸುತ್ತೆ.
ನಿಮ್ಮ ಹೆಸರು?
ವಿದ್ಯಾನಂದ್ ಸ್ಥಾವರಮಠ.